ಮಾಡಿಕೊಡುವುದಿಷ್ಟೇ ಸರ್ ಪ್ರತಿ ವರ್ಷದಂತೆ ವರ್ಷಕ್ಕಿಂತ ವರ್ಷ ವರ್ಷಕ್ಕಿಂತ ವರ್ಷ ಭಕ್ತರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗ್ತಾ ಇದೆ ಸರ್ ಈ ವರ್ಷವೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಾರಾಷ್ಟ್ರದಿಂದ ತಮಿಳುನಾಡಿನಿಂದ ಕೇರಳದಿಂದ ಆಂಧ್ರ ಪ್ರದೇಶದಿಂದ ಈ ಕಡೆ ಎಲ್ಲರಿಂದ ಭಕ್ತರು ಬರ್ತಾ ಇದ್ದಾರೆ ಸರ್ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಸಿಬ್ಬಂದಿಯನ್ನು ಉದ್ಭವಿಸಿಕೊಡಬೇಕಾಗಿ ಪರಮಪೂಜೆ ಗುರುಗಳ ಪರವಾಗಿ ಗುರುವಿನ ಪರವಾಗಿ ತುಂಬಾ ಇರ್ತಕ್ಕಂಥದ್ದು ಊರು ದೊಡ್ಡ ಊರಾಗಿರ್ಬೋದು ಬಂದಿರ್ತಕ್ಕಂಥ ಬಂಧು ಬಂದು ಬಳಗದವರಿಗೆ ನಿಮ್ಮ ಮನೆಯ ಸ್ವಲ್ಪ ಜಾಗವನ್ನು ಇಟ್ಕೊಡಬೇಕು ಯಾಕಂತ ಕೇಳು ಸದ್ಗುರು ಹಬ್ಬದಲ್ಲಿ ತಾತನ ಕೂಡ ಅದಕ್ಕೆ ರೂಪದಲ್ಲಿ ದೇವರು ಮಾಡ್ತಕ್ಕಂಥವರು ಭಕ್ತರ ಸಂಖ್ಯೆ ಜಾಸ್ತಿ ಇರುವುದರಿಂದ ಅಲ್ಲೆಲ್ಲಿ ಎಲ್ಲೆಲ್ಲಿ ಖಾಲಿ ಸ್ಥಳವಿದ್ದಾವ ಆ ಎಲ್ಲ ಖಾಲಿ ಸ್ಥಳದಲ್ಲಿ ಬಂದಿರತಕ್ಕಂಥವರಿಗೆ ವ್ಯವಸ್ಥೆ ಮಾಡಿಕೊಡ್ತಕ್ಕಂಥದ್ದು ಜವಾಬ್ದಾರಿ ನಮ್ಮೂರಿನ ಸದ್ಗುರಿನ ಸದ್ಭಕ್ತರದು ಮತ್ತು ಊರಿನ ಗುರಿಯರಿರೋದು ಕರ್ತವ್ಯವಾಗಿರುವುದರಿಂದ ನಮ್ಮೂರಿನ ಹೆಸರು ನಾವು ಮಾಡ್ತಕ್ಕಂಥ ಸೇವೆಯಲ್ಲೇ ಊರಿನ ಹೆಸರು ಬೇರೆ ಕಡೆ ಅರಳುತ್ತೆ ಹಬ್ಬುತ್ತೆ ಬೆಳಕಾಗುತ್ತೆ ಹಾಗಾಗಿ ಬಂದಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಿರುವ ಹಾಗೆ ಆ ಒಂದು ದಿವಸ ಆ ವಿಶೇಷವಾಗಿ ಆರೀ ದಿನ ಸವಾರಿ ನಮ್ಮ ಹೆಚ್ಚಿನ ಜಿಲ್ಲೆಯಲ್ಲಿ ಭಾಳಷ್ಟು ಭಾಳ ಸರ್ ಹಾಗಾಗಿ ಹೆಚ್ಚಿನ ಸಂಖ್ಯೆ ಭಕ್ತರು ಬರ್ತಾ ಇದ್ದಾರೆ ಗುರುವಾರ ದರ್ಶನಕ್ಕೆ ಸಂಪೂರ್ಣ ಅಬ್ಬರ ಸಂತಾಪ ದರ್ಶನಕ್ಕೆ ಹಾಗಾಗಿ ಬರ್ತಕ್ಕಂಥ ಭಕ್ತರಿಗೂ ಸಹ ಪೊಲೀಸ್ ಇಲಾಖೆಯಿಂದ ಇಲ್ಲಿವರೆಗೆ ಯಾವುದೇ ರೀತಿಯ ಪ್ರಕೃತಿಯಾಗಿ ನಮ್ಮ ಗುರುಗಳ ತನ್ನವರು ತೀರಿಸಿಕೊಂಡಿದ್ದ ಮುಂದಿನ ಸಹ ನಮ್ಮ ಇಲಾಖೆಯ ಸಿಬ್ಬಂದಿಗಳೊಂದಿಗೆ ಮತ್ತು ಗುರುಗಳ ಮಾರ್ಗದರ್ಶನದೊಂದಿಗೆ ನಾವು ಅಚ್ಚುಕಟ್ಟಾಗಿ ವರ್ತಾ ಭಕ್ತಿಯಿಂದ ಬರ್ತಕ್ಕಂಥ ಭಕ್ತರಿಗೆ ದೇವರ ದರ್ಶನವನ್ನು ಮಾಡಿಸಿ ತಮ್ಮ ಮತ್ತೆ ಮರಳಿ ತಮ್ಮ ಊರುಗಳಿಗೆ ಕಳಿಸುವ ಪ್ರಯತ್ನ ನಮ್ಮಿಂದ ಆಗುತ್ತೆ ಅಂತಕ್ಕಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ನೀಡ್ತಾ ಸರ್